ನಮಸ್ತೆ. ಇಲ್ಲಿ ನೋಡಿ, ಮೇಲ್ಗಡೆ ಒಂದು ಗಿಡ ಇಲ್ದಂಗೆ ತೆಗ್ದಿದ್ದೀವಿ. ಆ ಮೂಲೆಯಲ್ಲಿರೋ ಬ್ಯಾಗ್ಗಳು ತೆಗೆದಿಟ್ಟಿದ್ವಿ, ಇವತ್ತು ಮತ್ತೆ ಇಟ್ಟಿದ್ದೀವಿ. ಅವನ್ನು ತೆಗೆದ್ಬಿಟ್ಟು ಅಲ್ಲಿ ಬಂದರೆ ನೋಡಿದರೆ ಚೆನ್ನಾಗಿ ಕಾಣಲ್ಲ ಅಂತ ಈ ಕಡೆ ಸೈಡ್ಗೆ ಸ್ವಲ್ಪ ಜಾಗ ಇದೆ, ಅಲ್ಲಿ ಇಡಬೇಕು. ತೋರಿಸ್ತೀನಿ ನೋಡಿ. ಈ ಸೈಡು ಇಟ್ಬಿಟ್ರೆ ಯಾರಿಗೂ ಕಾಣಿಸಲ್ಲ, ಬಂದ ತಕ್ಷಣ ಅಲ್ಲಿ ಹೋಗಿ ನೋಡಿದ್ರೇ ಗೊತ್ತಾಗುತ್ತಿಲ್ಲ ಅಂದರೆ ಗೊತ್ತಾಗಲ್ಲ. ಇಲ್ಲಿ ಸ್ವಲ್ಪ ನಾ ಕಬ್ಬಿಣದ ಸಾಮಾನು ಬೇಕಾಗುತ್ತಲ್ಲ, ಸ್ಟ್ಯಾಂಡ್ ಥರ ಮಾಡ್ಕೋಬೋದು ಅಂತ ಇಟ್ಟಿದ್ದೀನಿ. ಬೇಡದೇ ಇರೋದೆಲ್ಲ ಬಿಸಾಕ್ತೀವಿ, ಆಮೇಲೆ ಬೇಕಿರೋ ಯೂಸ್ ಮಾಡ್ತೀವಿ. ಆ ಬೋರ್ಡೆಲ್ಲ ಕೆಲ್ಸಕ್ಕೆ ಬರೋಲ್ಲ, ಅದನ್ನು ಬಿಸಾಕಬೇಕಾಗುತ್ತೆ. ಇವಾಗ ಸದ್ಯಕ್ಕೆ ಅಲ್ಲಿ ಇಟ್ಟಿದ್ದೀವಿ. ಅದಾದಮೇಲೆ ಅಲ್ಲಿ ಮೇಲಿಂದ ಎಲ್ಲ ಗಿಡನೂ ತಂದು ಇಲ್ಲಿ ಇಳಿಸ್ಕೊಂಡಿದ್ದೀವಲ್ವ, ಇದು ಯಾವ ಥರ ಇದೆ ಅಂತ ನೋಡಿಸ್ತೀನಿ. ನೋಡಿಸ್ಬಿಟ್ಟು ಇನ್ನೊಂದು ಸಾಲು ಸಾಮಂತಿಗೆ ಗಿಡ ಇತ್ತಲ್ವ, ಅದನ್ನು ಪೂರ್ತಿ ಕಂಪ್ಲೀಟ್ ಮಾಡಲೇಬೇಕು ಅಂತೇಳಿ ಸುಮಾರು ಶುಕ್ರವಾರದ ದಿನ ಮಾಡಿದ್ದಿದ್ದು ಪೂರ್ತಿ ಮಾಡಿದ್ದೀನಿ. ಮಾಡಾದಮೇಲೆ ತೋರಿಸ್ತೀನಿ ಅದ್ರ ಜೊತೆಗೆ ಸೇವಂತಿಗೆ ಗಿಡಕ್ಕೆ ಜೊತೆಗೆ ಇನ್ನೂ ಯಾವ್ಯಾವ ಮಾಡಿದೆ ಅಂತ. ಇದು ಮಲ್ಬರಿನ ಆ ಸೈಡ್ ಇಟ್ಬಿಟ್ಟು ಅಲ್ಲಿ ಒಂಚೂರು ಹಣ್ಣಿನ ಇದು ದಾಸವಾಳದಂದು ಈ ಕಡೆ ಇಟ್ಕೋಬೇಕು. ಇನ್ನು ಮಿಕ್ಕಿದ ಹಣ್ಣಿನ ಗಿಡ ಎಲ್ಲ ಫಸ್ಟು ಮಲ್ಲಿಗೆ ಹೂವು ಇದ್ವಲ್ಲ ಅಲ್ಲಿ ಇಟ್ಟಿದ್ದಾರೆ, ಅವನ್ನು ಸ್ವಲ್ಪ ಜಾಗ ಮಾಡಬೇಕು. ನೋಡಿ, ಮಳೆ ಬಂದಿದೆ, ಡೈಲಿ ಮಳೆ ಬರ್ತಾನೇ ಇದೆ. ಮಳೆ ಮಾತ್ರ ನೀರು ಹಾಕಷ್ಟೇ ಇರಲ್ಲ, ಆದರೆ ಬೆಳಗ್ಗೆ ಹೊತ್ತು ಮಾತ್ರ ಬಿಸಿಲಿರುತ್ತೆ, ಹೋಗಿ ಕೆಲಸ ಮಾಡೋಕ್ಕೆ ಏನು ತೊಂದರೆ ಆಗಲ್ಲ. ಆದರೆ ನಮಗೆ ಬೇರೆ ಕೆಲಸ ಇರೋದ್ರ ಅವ್ರಿಗೆ 9 ಗಂಟೆವರೆಗೂ ಮಾತ್ರ ಕೆಲಸ ಇರೋದ್ರಿಂದ ಇನ್ನೂ ಕೆಲಸ ಸರಿಯಾಗಿ ನಡೀತಾ ಇಲ್ಲ, ತುಂಬ ನಿಧಾನ ಆಗ್ತಾಯಿದೆ. ಏನೂ ಮಾಡೋಕ್ಕಾಗಲ್ಲ, ಮಾಡಬೇಕು. ಸಿಕ್ಕಾಗೆಲ್ಲ ಟೈಮ್ ಸಿಕ್ಕಾಗ ಮಾಡೋಣ ಅಂದ್ಕೊಂಡಿದ್ದೀವಿ. ಬರೋ ಭಾನುವಾರದಷ್ಟೊತ್ತಿಗೂ ಅರ್ಧ ಕೆಲಸ ಆದ್ರೂ ಆದರೆ ಪರವಾಗಿಲ್ಲ, ಇನ್ನು ಮಿಕ್ಕಿದ್ದು ಮಾಡ್ಕೋಬೋದು ಅಂತ ಅಂದ್ಕೊಂಡಿದ್ವಿ. ನೋಡ್ಬೇಕು ಯಾವ್ಯಾವ ಥರ ಆಗುತ್ತೆ ಅಂತ. ಒಟ್ಟು ಇವಾಗ ತುಂಬ ಹುಳ ಬಂದಿರೋದು, ಡಲ್ಲಾಗಿರೋ ಗಿಡಗಳು ಕೇರ್ ಮಾಡ್ಕೊಂಬಿಡೋಣ ಮೊದಲು, ಆಮೇಲೆ ಜೋಡಿಸ್ಕೊ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಗಿಡಗಳೆಲ್ಲ ಹುಡುಕಿ ಹುಡುಕಿ ಇಡಬೇಕು. ನೋಡಿ, ಇಲ್ಲಾಗಲೇ ಒಂದು ಆ ಕಡೆ ಸ್ವಲ್ಪ ದಾಸವಾಳ ಇಟ್ಟಿರೋದಕ್ಕೆ ಕಡ್ದಿದೆ, ಇನ್ನೂ ಒಂದು ಸ್ವಲ್ಪ ಇದಾಗಿದೆ. ಆಪಿ ಆ ಸೈಡ್ ಇದ್ದಾಗ ಈ ಸೈಡ್ ಇಟ್ಟಿದ್ದು ದಾಸವಾಳದಲ್ಲಿ ಕಡ್ದಿರುತ್ತೆ. ಇವನ್ನೆಲ್ಲ ನಾನು ಮುಂದೆ ಬರೋಂಗೆ ಇಟ್ಕೋಬೇಕು ಅಂದ್ಕೊಂಡಿದ್ದೀನಿ. ಇದಂತೂ ನಾಟಿ ಎಷ್ಟು ದಿನ ಆಯಿತು, ಹೂವಿನ ಸೈಜ್ ಇನ್ನೂ ಕಮ್ಮಿ ಇದೆ, ಇನ್ನೂ ಸರಿಯಾಗಿ ಬರಬೇಕದು, ತುಂಬ ದೊಡ್ಡದಾಗಿ ಅರಳುತ್ತೆ. ಫಸ್ಟ್ ಅರಳಿರೋದು ಇದು ತುಂಬ ದಿನದ ಮೇಲೆ. ಆಮೇಲೆ ಇದೊಂದು ಡಬಲ್ ಪೆಟಲು ಮೊಗ್ಗಿದ್ದಾವೆ, ಇದು ಅರಳಿದೆ ನೋಡಿ, ಚಿಕ್ಕದಾಗ್ಬಿಡುತ್ತಲ್ಲ ಅದು. ಇದು ವಿಡಿಯೋ ಇದೆಲ್ಲ ಪೂರ್ತಿ ನೋಡ್ಕೊಂಡೋಗಿ ನಾನು ಏನು ಕೆಲಸ ಮಾಡ್ತೀನಿ ಅಂತ ತೋರಿಸ್ತೀನಿ. ದಾಸವಾಳ ಫಸ್ಟು ಅಪ್ಡೇಟ್ ಕೊಟ್ಬಿಡ್ತೀನಿ. ಇದು ಮಾತ್ರ ಮಳೆ ಬಂದಮೇಲೆ ತುಂಬ ಚೆನ್ನಾಗಿ ದೊಡ್ಡದಾಗಿದೆ ಹೂವು, ಹೋದ ಸರಿಕಿನ್ನ ದೊಡ್ಡದಾಗಿದೆ. ಮೊಗ್ಗು ನೋಡಿದ್ರೇ ಗೊತ್ತಾಗುತ್ತೆ. ಅದೊಂಥರ ಲಾಸ್ಟು ನಾನು ಎಲ್ಲ ಕೆಲಸ ಮುಗಿದ ಮೇಲೆ ತೋರಿಸ್ತೀನಿ, ಅರಳಿರುತ್ತೆ. ನಾಟಿ ಬೆಲ್ಲ ಸ್ವಲ್ಪ ಲೇಟಾಗಿ ಅರಳುತ್ತೆ, ಲೇಟಾಗಿಯೇ ಮುದುರುತ್ತೆ. ಫೋಟೋಗಿಟ್ಟಾಗ ಕೂಡ ಲೇಟಾಗೇ ಮುದುರುತ್ತದು. ಇನ್ನು ಬೇರೆ ಹೈಬ್ರಿಡೆಲ್ಲ ಬೇಗನೆ ಅರಳುತ್ತೆ, ಫೋಟೋಗಿಟ್ಟಾಗಲೂ ಬೇಗನೆ ಮುದುರುತ್ತೆ. ಆಮೇಲೆ ಇಲ್ಲಿ ರೀಪಾಟ್ ಮಾಡಿದ ಗಿಡಗಳೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಆಮೇಲೆ ಇದು ಆಪಲ್ ಬೇರು ಮತ್ತೆ ಎಲೆ ಎಲ್ಲ ಸುಟ್ಟಂಗಾಗಿದೆ. ಹೋದ ಸರಿ ಬಂದಾಗೂ ನಾನು ಎಲೆ ತೆಗೆದ್ಮೇಲೆ ಚೆನ್ನಾಗಾಗಿತ್ತು. ಇವಾಗ ಹೂವು ಬಿಡ್ತಾಯಿದೆ. ಹೂವು ಬಿಟ್ಟ ತಕ್ಷಣ ಅದು ಮತ್ತೆ ಆ ಥರ ಬಂದಿದೆ, ತೆಗಿಬೇಕು ಅವನ್ನು. ಆಮೇಲೆ ಇಲ್ಲಿ ಲಿಚಿ ಇತ್ತು, ಇನ್ನೂ ಒಂದು ಬ್ಲೂಬೆರಿ ಇತ್ತು. ಲಿಚಿ ಇಲ್ಲ, ನೋಡಬೇಕು ಎಲ್ಲಿಟ್ಟಿದ್ದಾರೆ ಅನ್ನಲ್ಲ. ನೋಡಿ ಲಿಚಿ ಇಲ್ಲಿದೆ, ಚಿಗುರಿದೆ. ಇದು ಚಿಗುರಿರ್ಲಿಲ್ಲ, ರಿಪಟ್ ಮಾಡಾದಮೇಲೆ ಚಿಗುರೇ ಇರಲಿಲ್ಲ. ಬ್ಲೂಬೆರಿ ಚಿಗುರಿತ್ತು, ತೋರಿಸಿದ್ದೆ ನಿಮಗೆ. ಲಿಚಿ ಚಿಗುರಲಿಲ್ಲ, ಇವಾಗ ಚಿಗುರಿದೆ ನೋಡಿ, ಖುಷಿ ಆಯಿತು, ಸೆಟ್ಟಾಯಿತು ಗಿಡ ಅಂದ್ಕೊಂಡೆ. ಇದು ಸ್ಟಾರ್ ಫ್ರೂಟ್ ಅಂತೂ ಮೊದಲೇ ಮಾಡಿದ್ದಲ್ವ, ಅದು ಸೆಟ್ಟಾಗಿದೆ. ಇನ್ನು ಎಲೆಗಳು ಸ್ವಲ್ಪ ಕಲರು ಚೇಂಜ್ ಆಗಬೇಕು. ಆಮೇಲೆ ಇಲ್ಲಿ ಸ್ವಲ್ಪ ಸಣ್ಣ ಕಟ್ಟಿಂಗ್ ದಾಸವಾಳ ಇಟ್ಟಿದ್ದೆ, ಯಾವ ಕಲರು ಅಂತ ನೆನಪಿಲ್ಲ, ಅದು ಚಿಗುರ್ತಾ ಇದೆ. ಮಳೆ ಬರುತ್ತಲ್ಲ, ಮಳೆ ಬಂದಾಗ ಇವಾಗ ನೀವು ಕಟಿಂಗ್ ಎಲ್ಲಾರು ದಾಸವಾಳದ್ದಾಗಲಿ ಅಥವಾ ಗುಲಾಬಿ ಕಟಿಂಗಿಂದ ಯಾವ್ಯಾವ ಗಿಡ ಬರುತ್ತೋ ಅವನ್ನೆಲ್ಲ ಇವಾಗ ಇಡ್ಬೋದು, ಇನ್ನು ಮಳೆ ಶುರುವಾಗುತ್ತೆ. ಆಮೇಲೆ ಅರಿಶಿಣದಲ್ಲಿ ನೋಡಿ ಸೊಪ್ಪು ಎಷ್ಟೆಷ್ಟಾಗಿದೆ, ತುಂಬ ಎಲ್ಲದರಲ್ಲೂ ಇಲ್ಲ, ಒಂದು 3 ಪಾಟಲ್ಲಿ ಟಬ್ಬಲ್ಲಿ ಆ ಥರ ಸೊಪ್ಪು ಅದಷ್ಟಕ್ಕದೇ ಬಂದಿರೋದು. ಆಮೇಲೆ ಇವತ್ತು ತರಕಾರಿ ಸದ್ಯಕ್ಕೆ ಅದೇ ಅಷ್ಟಕ್ಕೆ ಬಂದಿರೋದು, ಬದನೆಕಾಯಿ ಸೊಪ್ಪು, ಆಮೇಲೆ ತೊಂಡೆಕಾಯಿ ಇಷ್ಟೇ ಇರೋದು. ಆಮೇಲೆ ಮಂಗಳಬಳ್ಳಿ ಇಲ್ಲಿ ಇಟ್ಟಿದ್ದೀನಿ. ಇದು ಜಾಜಿ ಹೂವಿನವು ಇಲ್ಲೇ ಇದ್ದಾವೆ, ಬಳ್ಳಿ ಥರ ಬಂದಿರೋವು ಅಲ್ಲಿ ಪಿಲ್ಲರ್ಗೆ ಆಸರೆ ಆಗುತ್ತೆ ಅಂತ ಪಿಲ್ಲರ್ ಪಕ್ಕ ಇಟ್ಟಿದ್ದೀವಿ. ಇನ್ನೂ ಅದಕ್ಕೆ ಜಾಗ ಪರ್ಮನೆಂಟ್ ಇಲ್ಲ, ಸುಮ್ಮನೆ ಇಟ್ಟಿದ್ದೀವಿ. ಯಾಕೆಂದರೆ ಉದ್ದ ಮಧ್ಯದಲ್ಲಿ ಇಟ್ಬಿಟ್ರೆ ಅವು ಕೆಳಗಡೆ ಬೀಳುತ್ತೆ. ಪಿಲ್ಲರ್ ಹತ್ರ ಆದರೆ ಒಂಚೂರು ಹಂಗೆ ಕಟ್ಬೋದು ನಾವು ಬೇರೆ ಕಡೆ ಇಡೋವರೆಗೂ ಅಂತೇಳಿ ಇಟ್ಟಿದ್ದೀನಿ. ಹಂಗೆ ವಿಡಿಯೋ ಮಾಡ್ತಾ ಮಾಡ್ತಾ ನನ್ನ ಕಣ್ಣಿಗೆ ಕಂಡಿರೋ ಎಲೆಗಳು ಅಥವಾ ಹುಳ ಬಂದಿರೋದು ಯಾವ್ದಾದ್ರು ಇದ್ದರೆ ಅದನ್ನು ತೆಗಿತಾ ಹಂಗೆ ವಿಡಿಯೋ ಮಾಡ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ನೋಡಿ ಇದು ಇಲ್ಲಿ ಏನೇನೋ ಗಿಡ ಇದ್ದಾವೆ. ಆಮೇಲೆ ಇದು ಗುಲಾಬಿ ಗಿಡ ಇದೆ. ಈ ಗುಲಾಬಿ ಗಿಡ ಅಂತೂ ಕೆಳಗಡೆಯಿಂದ ತುಂಬ ಚೆನ್ನಾಗಿ ಬರೀ ಚಿಗುರೇ ಇದೆ, ಹೂವು ಇಲ್ಲ. ನೋಡ್ಕೋಬೇಕದು ಯಾಕೋ ಹೂವು ಬಿಟ್ಟಿಲ್ಲ, ನೋಡಿಬಿಟ್ಟು ಅದನ್ನು ಒಂದು ಸ್ವಲ್ಪ ಪ್ರೂನ್ ಮಾಡ್ಕೋಬೇಕು. ಫಸ್ಟು ಸಾಮಂತಿಗೆ ಮುಗಿಸ್ಕೊಂಡು ಆಮೇಲೆ ಮಿಕ್ಕಿದ್ದು ಮಾಡೋಕ್ಕೆ ನೋಡ್ತೀನಿ. ಇಲ್ಲಿ ಸ್ಟಾರ್ ಫ್ರೂಟ್ಗೆ ಅಲ್ಲ, ಫ್ಯಾಷನ್ ಫ್ರೂಟ್ ಗಿಡ ಬಳ್ಳಿ ಥರ ಬಂದು ಮೇಲೆ ಗಿಡದ ಮೇಲೆವರೆಗೂ ಬಂದುಬಿಟ್ಟಿದೆ. ಅದು ಹಬ್ಬಕ್ಕೆ ಜಾಗ ಇಲ್ಲ, ಗಿಡಕ್ಕೆ ಸುತ್ಕೊಂಡು ಇರಲಿ ಸದ್ಯಕ್ಕೆ ಅಂತ ಹಂಗೆ ಬಿಟ್ಟಿದ್ದೀನಿ. ಆಮೇಲೆ ಇದು ಈ ಲೈನು ಸಾವಂತಿಗೆ ಕ್ಲೀನ್ ಮಾಡ್ಕೋಬೇಕು. ಆ ಕಡೆ ಲೈನ್ ಫುಲ್ ಆಯಿತು. ಇವತ್ತು ಎಷ್ಟೊತ್ತಿದ್ರೂ ಇದನ್ನು ಮುಗಿಸ್ಬಿಟ್ಟೆ ಮನೆಗೆ ಹೋಗ್ತೀನಿ ನಾನು. ಸುಮಾರು ಹೊತ್ತಾದ್ರೂ 11:30, 12, 1 ಗಂಟೆ ಆದರೂ ಪರವಾಗಿಲ್ಲ. ಯಾಕಂದರೆ ಸ್ವಲ್ಪ ಬೆಳಗ್ಗೆ ಡ್ರೈ ಫ್ರೂಟ್ಸ್ ತೊಗೊಂಬಂದು ನೆನೆಸ್ಬಿಟ್ಟು ತಿಂದಿದ್ದೆ, ಅದಕ್ಕೆ ಹಸ್ವೇನಾಗಲ್ಲ. ನೋಡಿ ಡ್ರ್ಯಾಗನ್ ಫ್ರೂಟ್ ತೋರಿಸು ಅಂತ ಹೇಳಿದರು ಪುಷ್ಪ ಪ್ರಪಂಚ ಅವರು, ಕೇಳಿದರು ಡ್ರ್ಯಾಗನ್ ಫ್ರೂಟ್ಸ್ ಹೂವು ಬಿಟ್ಟಿದ್ದು ತೋರಿಸಮ್ಮ ಅಂತ. ನೋಡಿಸಿದ್ದೀನಿ ನೋಡಿ, ಇಲ್ಲಿದೆ ಒಂದು ಫಸ್ಟ್ ಇದು ಬಿಡ್ತಾ ಇರೋದು. ಆಮೇಲೆ ಇಲ್ಲೊಂದಿದೆ ಈ ಕಡೆ ಸೈಡ್ಗೆ ಚಿಕ್ಕದಾಗಿ, ಇನ್ನೂ ಒಂದು ಈ ಕಡೆ ಕಾಣುತ್ತೆ, ಅದೇನು ಹೂವು ಅಂತ ಗೊತ್ತಾಗಲ್ಲ, ಸ್ವಲ್ಪ ಹೈಟಲ್ಲಿದೆ, ನಾನು ಜೂಮ್ ಮಾಡಿ ತೆಗೆದಿದ್ದೀನಿ. ಇಲ್ಲೊಂದಿದೆ. ಇನ್ನು 3 ಹಣ್ಣು ಬಿಟ್ಟಂಗೆ ಸರಿ. ಇವೆರಡು ಚಿಕ್ಕ ಚಿಕ್ಕವಿದ್ದಾವೆ, ಉದುರುತ್ತೋ ಇರುತ್ತೋ ಗೊತ್ತಿಲ್ಲ. ಯಾಕೆಂದರೆ ಹೋದ ಸರಿ ಇದರಲ್ಲಾಗಿದ್ದೆ ಒಂದು ಉದುರೋಯ್ತು, ಈ ಸರಿ ಅವು ದೊಡ್ಡವಾಗ್ತಾ ಬಂದರೆ ಖುಷಿಯಾಗುತ್ತೆ. ಅದು ಮಾತ್ರ ಮೊದಲು ತೋರಿಸಿದ್ದು ದೊಡ್ಡದಾಗುತ್ತೆ, ಅದೇನು ಉದ್ರಕ್ಕಾಗಲ್ಲ. ಇನ್ನು ದೊಡ್ಡದಾಗಿ ನೈಟ್ ಹೂವು ಬಿಡುತ್ತೆ ಅಂತಾರೆ, ಹೂವು ಬಿಟ್ಟಾಗ ಅದು ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಮಳೆ ಬಂದರೆ ಏನೂ ಮಾಡೋಕ್ಕಾಗಲ್ಲ.
ಈ ಥರ ನೋಡ್ಕೊಂಡು ನೋಡ್ಕೊಂಡು ಎಲ್ಲ ಫಸ್ಟ್ ಗಾರ್ಡನ್ ಒಂದು ರೌಂಡ್ ಅಪ್ಡೇಟ್ ಕೊಟ್ಬಿಡ್ತೀನಿ, ಯಾವ್ಯಾವ ಗಿಡ ಹೆಂಗೆ ಹೆಂಗಿದ್ದಾವೆ. ಆಮೇಲೆ ನಾನು ಯಾವ್ಯಾವ ಗಿಡ ಎಲ್ಲಿದ್ದಾವೆ ಅಂತ ನೋಡ್ಕೊಂಡಾಗತ್ತೆ. ನೋಡಿ, ಚೇಪೆಕಾಯಿ ಗಿಡ ಇಲ್ಲಿಟ್ಟಿದ್ದಾರೆ, ಹಣ್ಣಿನ ಗಿಡ ಇವೆಲ್ಲ ಇಟ್ಟು ಮಲ್ಲಿಗೆ ಗಿಡಗಳು ಇದ್ವಲ್ಲ ಆ ಸೈಡು ಅಲ್ಲಿಟ್ಬಿಟ್ಟಿದ್ದಾರೆ. ಇವನ್ನೆಲ್ಲ ನಾನು ಒಂದು ಸಾಲು ಮಾಡಬೇಕು. ಇದು ರೆಡ್ ಅಪ್ ಚೇಪೆಕಾಯಿ ಗಿಡ ನಾನು ಹುಡುಕಿ ಅವತ್ತು ಕಾಣಲೇ ಇಲ್ಲ, ಇವತ್ತು ಹುಡ್ಕೊಂಡು ಬಂದರೆ ಅಲ್ಲಿದೆ ಅದು. ಆಮೇಲೆ ಅಲ್ಮಂಡ ನಾನು ರಿಪೋರ್ಟ್ ಮಾಡಿದ್ನಲ್ಲ, ವೈಟು ಅಂತ ಕೊಟ್ಟಿದ್ದಾರೆ ಆನ್ಲೈನಿಂದ, ಅದು ಚೆನ್ನಾಗಿದೆ. ಇದು ನೋಡಿ ಚೆನ್ನಾಗಿ ಚಿಗುರ್ಕೊಂಡು ಬೆಳೀತಾ ಇದೆ. ಇದು ಬಳ್ಳಿ ಥರ ಕಾಣಿಸ್ತಾ ಇಲ್ಲ ನನಗೆ, ಬುಷಿಯಾಗಿ ಬೆಳೀತಾ ಇದೆ. ನೋಡ್ಬೇಕು ಯಾವ ಕಲರ್ ಹೂವು ಬಿಡುತ್ತೆ ಅಂತ ಗೊತ್ತಿಲ್ಲ, ಅದೇನು ಎಲ್ಲೋ ಬಿಡುತ್ತೋ ಅಥವಾ ವೈಟ್ ಬಿಡುತ್ತೋ. ಯಾಕೆಂದರೆ ಒಂದೊಂದು ಸರಿ ಆನ್ಲೈನಲ್ಲಿ ತರಿಸಿದ್ದು ನಾವು ಹೇಳಿರೋದೇ ಒಂದು ಕಲರ್ ಇರುತ್ತೆ, ಬರೋದೇ ಒಂದು ಕಲರ್ ಆಗುತ್ತೆ. ಆಮೇಲೆ ರೋಸ್ಮೇರಿ ಗಿಡ ಅಂತೂ ತುಂಬ ಡಲ್ಲಾಗಿದೆ, ಪ್ರೂನ್ ಮಾಡ್ಕೋಬೇಕು. ಅದೆಷ್ಟು ಗ್ರೀನಾಗಿತ್ತು, ಒಂಥರ ಒಣಗ್ದಂಗೆ ಆಗ್ಬಿಟ್ಟಿದೆ. ಈ ಥರ ಎಲ್ಲ ಗಿಡಗಳು ನೋಡ್ತೀವಿ. ಇದು ಬದನೆಕಾಯಿ ಗಿಡ, ಅದೆಷ್ಟು ಕದೆ ಬಂದಿದ್ದು ಪಾಟಲ್ಲಿ ಇಟ್ಟಿದ್ನಲ್ಲ, ದೊಡ್ಡದಾಗಿ ಬಂದಿದೆ, ಇನ್ನೂ ಹೂವು ಬಿಟ್ಟಿಲ್ಲ. ಇವಾಗ ಸ್ವಲ್ಪ ದೊಡ್ಡದಾಗಿದೆ ಅದು, ಯಾವ ಕಾಯಿ ಅಂತಲೂ ಗೊತ್ತಾಗಲ್ಲ. ಆಮೇಲೆ ಝೀನಿಯಾ ಇವು ಅವಷ್ಟಕವೇ ಬಂದಿದ್ದು, ಯಾವ ಬೀಜ ಬಂದು ಅದು ಬಂದಿದ್ದಾವೆ, ಪಿಂಕ್ ಮಾತ್ರ ಇದೆ. ಆಮೇಲೆ ಸಂಪಿಗೆ ಗಿಡನೂ ತುಂಬ ಡಲ್ಲಿದೆ ಅದು. ಆಮೇಲೆ ಶಂಖಪುಷ್ಪ ಎಲ್ಲ ಹೂವು ಕೀಳ್ತಿರ್ಲಿಲ್ವಲ್ಲ, ಸಿಕ್ಕಾಪಟ್ಟೆ ಬೀಜ ಆಗಿದ್ದಾವೆ, ಬೀಜ ಎಲ್ಲ ತೆಗಿಬೇಕು. ಆಮೇಲೆ ಇದು ಬಾರ್ಬರಸ್ ಚೆರ್ರಿ ಹೂವು ಆಗಿತ್ತು ಅಂತ ಹೇಳಿದ್ದೆ, ಎಲ್ಲ ಉದುರೋಗಿದೆ, ಚಿಕ್ಕ ಚಿಕ್ಕ ಹೂವು ಅವು. ಇದು ಗಾಳಿ ಮಳೆ ಜಾಸ್ತಿ ಆಗಿರೋದ್ರಿಂದ, ಅದು ಅಲ್ಲದೆ ಫಸ್ಟ್ ಟೈಮ್ ಅಲ್ವಾ, ಫಸ್ಟ್ ಟೈಮ್ ಯಾವಾಗಲೂ ಹೂವು ಉದುರೋದೆ ಮೊದಲು ವರ್ಷ. ಎರಡನೇ ಸರಿ ಮಾತ್ರ ಅದು ಬರ್ಬೋದು ಅನಿಸುತ್ತೆ. ಒಟ್ಟು ಹೂವು ಆಯ್ತಲ್ಲ, ನೆಕ್ಸ್ಟ್ ಬೇಗನೆ ಬರುತ್ತೆ ಅಂತ ಅನ್ಕೋಬೋದು ನಾವು. ಆ ಥರ ಫಸ್ಟ್ ಹೂವು ಬಿಟ್ಬಿಟ್ರೆ ನಮಗೆ ನೆಕ್ಸ್ಟ್ ಇಯರು ಹಣ್ಣು ಬರುತ್ತೆ ಅನ್ನೋ ಇದು ಇರುತ್ತೆ. ಇಲ್ಲಿ ನೋಡಿ ಸುಗಂಧರಾಜ ಹೂವು ನಾನೆಲ್ಲ ಒಂದು ಕಡೆ ಇಟ್ಟಿದ್ದೆ, ಬೇರೆ ಬೇರೆ ಇಟ್ಟಿದ್ದಾರೆ. ಇದು ಒಂದು ಅಲ್ಮಂಡ ನಾನು ಇದರಿಂದ ಎಲ್ಲೋ ತಂದೆ ಅಲ್ಲ ಊರಿಂದ ಮೊನ್ನೆ ಮೊನ್ನೆ, ಅದನ್ನು ಇನ್ನೂ ಹಂಗೆ ಇಟ್ಟಿದ್ದೀನಿ, ರಿಪೋರ್ಟ್ ಮಾಡಿಲ್ಲ. ನೋಡಿ ಇವತ್ತು ನೋಡಿ ಈ ಥರ ಬೆಳೆದ್ಬಿಟ್ಟಿದೆ ಎಲ್ಲ, ಕೆಳಗಡೆ ಎಲ್ಲ ಎಲೆಗಳು ಅವೆಲ್ಲ ತೆಗಿಬೇಕು. ಮೇಲ್ಗಡೆ ಎಲೆ ಲೈಟು ಎಲ್ಲೋ ಆಗಿದ್ದಾವೆ, ಇವಕ್ಕೂ ಒಂಚೂರು ಚಾಕ್ ಪೀಸ್ ಇಡಬೇಕು. ಮಳೆ ಇಟ್ಟಿದ್ದೆ, ಒಂದೊಂದಕ್ಕಿಲ್ಲ ಒಂದೊಂದಕ್ಕಿದ್ದಾವೆ ಅವು, ಅಥವಾ ಒಳಗಡೆ ಹೋಗಿದ್ದವೋ ಅಥವಾ ತೆಗೆದ್ಬಿಟ್ಟು ಬೇರೆ ಕಡೆ ಇಟ್ಟಿದ್ದೀನೋ ಗೊತ್ತಿಲ್ಲ. ಇದರಲ್ಲಿ ಗಿಡ ಆವಾಗ ಗಂಗಾಂಬಿಕೆ ತಂದು ಕೊಟ್ಟಿರೋದು ಅನಿಸುತ್ತೆ, ಅದು ಒಂದೇ ಗಿಡ ಬದುಕೊಂಡಿದ್ದು, ಯಾವ ಬದುಕಲಿಲ್ಲ. ಇವನ್ನೆಲ್ಲ ಕ್ಲೀನ್ ಮಾಡ್ತೀನಿ ನೋಡಿ, ಕ್ಲೀನ್ ಮಾಡಿರೋ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿಗೆ ಬಿಟ್ಟಿದ್ದೆ ನಿನ್ನೆ. ಆಮೇಲೆ ಇಲ್ಲಿ ನೋಡಿ ರೋಜಾ ಗಿಡ ಕ್ಲೀನ್ ಮಾಡ್ಬೇಕಾದ್ರೆ ಹೋದ ಸರಿ ಚಿಕ್ಕ ಕಟಿಂಗು ಯಾವುದು ಅಂತ ನೆನಪಿರಲ್ಲ, ಇಟ್ಟಿದ್ದೆ ಸುಮ್ಮನೆ ಸಾಮಂತಿಗೆ ಗಿಡದಲ್ಲಿ ಇರಲಿ ಜೀವಂತವಾಗಿ ನೋಡೋಣ ಅಂತ. ಚೆನ್ನಾಗಿ ಚಿಗುರಿದೆ ಅದು. ಚಿಗುರಿ ಬೇರೆಲ್ಲ ಬಿಟ್ಕೊಂಡ್ಮೇಲೆ ನಿಧಾನವಾಗಿ ತೆಗಿಬೋದು ಸ್ವಲ್ಪ ದಿನ. ಆಮೇಲೆ ಸಾಮಂತಿಗೆ ಗಿಡ ಎಲ್ಲ ಮುಗಿಸ್ಕೊಂಡು ಅದೇ ಲೈನಲ್ಲಿರೋ ಇವು ಇವನ್ನ ಹುಳ ಬಂದ್ಬಿಟ್ಟಿದೆ ನೋಡಿ, ಇದು ಎಲೆ ಕೆಳಗಡೆ ನೋಡಿ ಯಾವ ಥರ ಇದೆ ಅಂತ. ಈ ಥರ ಸಾಮಂತಿಗೆ ಗಿಡಕ್ಕೆ ಜಾಸ್ತಿ ಬಂದಿತ್ತು, ಇದರಿಂದನೇ ಅದಕ್ಕೆ ಬಂದಿದ್ದು. ಅದಕ್ಕೆ ಫಸ್ಟ್ ಅದನ್ನು ಕ್ಲೀನ್ ಮಾಡಿ ಇದನ್ನು ಕ್ಲೀನ್ ಮಾಡೋಣ ಅಂತ ಲಾಸ್ಟ್ ಅಲ್ವಾ, ಅದಕ್ಕೆ ತುಂಬ ಹೊತ್ತಾಗಿತ್ತು ಅಷ್ಟೊತ್ತಿಗೆ, ಸಾಮಂತಿಗೆ ಮುಗಿಯೋಷ್ಟೊತ್ತಿಗೆ. ಆದ್ರೂ ಇವನು ಮೂರು ಮುಗಿಸ್ಬಿಡ್ಬೇಕು, ಇಲ್ಲಾಂದರೆ ಮತ್ತೆ ಸ್ಪ್ರೆಡ್ ಆಗುತ್ತೆ ಅಂತ ಎಲ್ಲ ತೆಗ್ದಿದ್ದೀನಿ. ಎಲೆ ಎಲ್ಲ ತೆಗೆದ್ಮೇಲೆ ನೋಡಿ ಒಂದು ಈ ಥರ ಬೊಗ್ಸಿ ನೋಡಿ ಎಲ್ಲಾರು ಇದೆಯಾ ಅಂತ ಪೂರ್ತಿ ನೋಡ್ಕೊಂಡು ಬಿಟ್ಟಿದ್ದೀನಿ. ಇಲ್ಲೇ ಪಕ್ಕ ಪಕ್ಕದಲ್ಲಿ ಇದ್ದಾವೆ ಮೂರು ಮೂರು. ಇದಕ್ಕೆ ತುಂಬ ಜಾಸ್ತಿ ಆಗಿತ್ತು ಮೊದಲು ಗಿಡಕ್ಕೆ, ಆಮೇಲೆ ಇರಲಿಲ್ಲ. ಅವೆಲ್ಲ ಕ್ಲೀನ್ ಮಾಡಿದ್ದೀನಿ, ನೋಡಿಸ್ತೀನಿ ನೋಡಿ. ಆ ಸಾಮಂತಿಗೆ ಗಿಡದ ಜೊತೆಗೆ ಇನ್ನೂ ಯಾವ್ಯಾವು ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಎಲ್ಲ ಇಲ್ಲೇ ಸಾಲು ಪೂರ್ತಿ ಮುಗಿಸ್ದೆ ನಾನು. ಇದೇ ಸಾಲಲ್ಲೇ ಬಂದಿರೋವು ಅವನ್ನ ಮೂರು ಗಿಡನೂ ಮಾಡ್ಕೊಂಡು, ಆಮೇಲೆ ಒಂದು ರೋಜಾ ಗಿಡ, ಬಳ್ಳಿ ರೋಜ್ ಇತ್ತು ನೋಡಿದ್ದಲ್ವ. ಆಮೇಲೆ ಇವು ಶಂಖಪುಷ್ಪ ಕೂಡ ಪಕ್ಕದಲ್ಲಿದ್ವು ಒಂದೆರಡು, ಅವನ್ನು ಕ್ಲೀನ್ ಮಾಡಿದೆ. ಒಟ್ಟು ಒಂದು ಸಾಲು ಆ ಸಾವಂತಿಗೆ ಮುಗಿದ ಮೇಲೆ ಆ ಸಾಲಲ್ಲಿ ಯಾವಿದಾವೋ ಅವನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದೂ ಅಷ್ಟೇ, ಮೆಕ್ಸಿಕನ್ ಪೆಟೋನಿಯಾ ತುಂಬ ಬುಷ್ಯ ಬಂದು ಒಳಗಡೆ ಬೆಸ್ಟ್ ಅಟ್ಯಾಕ್ ಆಗ್ಬಿಟ್ಟಿತ್ತು, ಗೊತ್ತೇ ಆಗಿರಲಿಲ್ಲ. ಮೇಲೆ ಹೂವು ಬಿಡ್ತಾಯಿತ್ತು, ಒಳಗಡೆ ಪೂರ್ತಿ ತೆಗೆದು ನೋಡಿದಾಗ ಆಯಿತು. ಅದನ್ನೆಲ್ಲ ಪೂರ್ತಿ ತೆಗೆದು ನಾಲ್ಕೇ ನಾಲ್ಕು ಸ್ಟೆಮ್ ಬಿಟ್ಟಿದ್ದೀನಿ. ಇದು ಗುಲಾಬಿ ಗಿಡ, ಬಳ್ಳಿ ಗುಲಾಬಿ ನೋಡಿ, ಕೆಳಗಡೆ ಬಂದಿರೋ ಹೂವು ಎಲೆ ಎಲ್ಲ ತೆಗೆದ್ಬಿಟ್ಟು ಈ ಕಡೆ ಸ್ವಲ್ಪ ಪಿಲ್ಲರ್ ಪಕ್ಕ ಎತ್ತಿ ಕಟ್ಟಿದ್ದೀನಿ, ಚಿಗುರುತ್ತೆ ನೋಡಿ. ಆಮೇಲೆ ಇನ್ನೊಂದು ಕೆಳಗಡೆ ಚಿಗುರಿತ್ತು, ಅದನ್ನು ಕಟ್ ಮಾಡಿದೆ ನೋಡಿ. ಆ ಥರ ಇಟ್ಟ ಕೆಳಗಡೆ ಚಿಗುರಿದಾಗ ಹೂವು ಬಿಡೋಲ್ಲ, ಅದಕ್ಕೆ ನೋಡ್ಕೊಂಡು ಕೆಳಗೆ ಇದ್ದಾಗ ಚಿಗುರಬೇಕು ನೋಡಿ. ಇದು ಹೂವು ಅರಳಿದೆ, ಚೆನ್ನಾಗಿದೆ. ಆಮೇಲೆ ಇದು ಅರಳಿದೆ. ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ ಅರಳಿ ತುಂಬ ಹೊತ್ತಾಗಿರುತ್ತೆ. ಆವಾಗ ಒಂದು ರೌಂಡು ವಿಡಿಯೋ ನೋಡ್ಕೊಂಡು ಹೂವುಗಳು, ಆಮೇಲೆ ಹೂವು ಕಿತ್ಬಿಟ್ಟು ಹೋಗ್ತೀನಿ. ಆಮೇಲೆ ಬಿಸಿಲು ಬಂದುಬಿಟ್ಟಿರುತ್ತೆ, ಲೇಟಾಗಿ ಹೂವು ಕಿತ್ತೋದಕ್ಕೆ. ಮಲ್ಲಿಗೆ ಹೂವನೂ ಸ್ವಲ್ಪ ಡಲ್ಲಾಗಿರುತ್ತೆ, ಅದರಿಂದ ಕಟ್ಟೋಕ್ಕಾಗಲ್ಲ. ದೇವ್ರ ಮುಂದೆ ಎಲ್ಲ ಆದಮೇಲೆ ಹೂವು ಪೂರ್ತಿ ದೇವರಿರೋ ತಟ್ಟೆಗೆ ಪೂರ್ತಿ ಹಾಕ್ಬಿಡ್ತೀನಿ. ಅದು ಒಂಥರ ಅರ್ಚನೆ ಮಾಡ್ದಂಗೂ ಇರುತ್ತೆ ಅಂತೇಳ್ಬಿಟ್ಟು. ದಾಸವಾಳ ಮಾತ್ರ ಒಂದೊಂದೇ ಏರಿಸ್ಬಿಟ್ಟು ಇದು ಮಾಡ್ತೀನಿ. ಇದೊಂದು ನಾಟಿದ ಪಿಂಕು, ಅದೊಂದು ಬೇರೆ ಡಬಲ್ ಪೆಟಲು, ಡಬಲ್ ಕಲರು, ಮೇಲೆ ಪಿಂಕು, ಆಮೇಲೆ ಲೈನ್ ಲೈನು ರೆಡ್ಡು, ಒಂಥರ ಡಾರ್ಕ್ ರೆಡ್ ಬಂದಿದೆ, ಚೆನ್ನಾಗಿದೆ. ಇದು ಒಂಥರ ಹುಳ ಬಂದಂಗೆ ಆಗಿದೆ, ಅದಕ್ಕೆ ಸರಿಯಾಗಿ ಅರಳಿಲ್ಲ. ಇಲ್ಲ ಇಲ್ಲ, ಅರ್ಧ ಕಟ್ ಮಾಡಿದೆ ಅಳಿಲು, ಅರ್ಧ ತಿಂದಿರೋದು, ಅರ್ಧ ಹೂವು ಅರಳಿದೆ, ಅದಕ್ಕೆ ಆ ಥರ ಇದೆ. ಇಲ್ಲೆಲ್ಲ ನೋಡ್ಕೊಂಡು ನಾನು ಹೂವು ಕೀಳ್ತಿದ್ದೀನಿ.